ನಮಸ್ಕಾರ ಸ್ನೇಹಿತರೆ, ಇದು ಪ್ರಿಂಟರು ಈ ಥರ blinking error ಬರ್ತಾ ಇದೆ. ಇದಕ್ಕೆ ಏನು ಮಾಡ್ಬೇಕಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು Canon Pixma G3000 ಮಾಡಲ್ಲು. ಈ ಟೈಪ್ ಬಂದಾಗ ನಾವು ಪ್ರಿಂಟರ್ನ ಆಫ್ ಮಾಡಿ. ನಾನೀಗ ಪ್ರಿಂಟರ್ ಆಫ್ ಮಾಡ್ತೀನಿ. ಈಗ ಸ್ಟಾಪ್ ಬಟನ್ನ ನಾವು ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕು, ಹೋಲ್ಡ್ ಮಾಡಿ ಇಟ್ಕೋಬೇಕು. ನಾನೀಗ ಹೋಲ್ಡ್ ಮಾಡಿ ಇಟ್ಕೊತೀನಿ. ಹೋಲ್ಡ್ ಮಾಡಿ ಇಟ್ಕೊಂಡು ಪವರ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿ. ಈಗ ಇದು ಸ್ಟಾಪ್ ಬಟನ್ನ ಕೈ ಬಿಡಿ. ಈಗ 5 ಟೈಮ್ಸು ಸ್ಟಾಪ್ ಬಟನ್ನ ಒತ್ತಬೇಕು. 1, 2, 3, 4, 5. ಈಗ ಹ್ಯಾಂಡ್ ರಿಮೂವ್ ಮಾಡಿ. ಅದೀಗ ಇಂಕ್ ಫಿಲ್ ಮಾಡ್ಕೊಳ್ತಾ ಇದೆ. ಇಂಕ್ ಫಿಲ್ ಮಾಡ್ಕೊಳ್ಳಿ. ಇಂಕ್ ಫಿಲ್ ಆದಮೇಲೆ ಮತ್ತೆ 5 ಟೈಮು ಸ್ಟಾಪ್ ಬಟನ್ನ ಒತ್ತಬೇಕು. 1, 2, 3, 4, 5. 5 ಸಲ ಒತ್ತ ಮೇಲೆ 1 ಟೈಮು ಪವರ್ ಬಟನ್ನ ಒತ್ತಬೇಕು. ಈಗ ಇಷ್ಟು ಮಾಡಿದ ಮೇಲೆ ಒಂದು ಹಾಳೆ ಪ್ರಿಂಟ್ ಬರುತ್ತೆ. ಈಗ ನೋಡಿ, ಈಗ blinking problem ಹೋಯ್ತು. ಈಗ ಇಂಕ್ ಫಿಲ್ ಆಗ್ತಾ ಇದೆ. ಇಷ್ಟಾದಮೇಲೆ ಈಗ ಪ್ರಿಂಟರ್ನ ಆಫ್ ಮಾಡಿ. ಪ್ರಿಂಟರ್ ಆಫ್ ಮಾಡಿದ ಮೇಲೆ ಮತ್ತೆ ಪ್ರಿಂಟರ್ನ ಆನ್ ಮಾಡಿ. ನೀವು ನೋಡಿ, blinking problem ಹೋಯ್ತು. ಈಗ ನಾನು ಒಂದು ಜೆರಾಕ್ಸ್ ಮಾಡಿ ತೋರಿಸ್ತೇನೆ. ಈಗ ಇನ್ನು ಇಂಕ್ ಫಿಲ್ ಮಾಡ್ಕೊಳ್ತಾ ಇದೆ. ಅದು ಇಂಕೆಲ್ಲ ಫಿಲ್ ಆಗಲಿ.
ಈ ಟೈಪ್ ಇಂಕೆಲ್ಲ ಫಿಲ್ ಆದಮೇಲೆ ನೀವು ಪ್ರಿಂಟ್, ಜೆರಾಕ್ಸ್ ಪ್ರಿಂಟ್ ಕೊಡಿ. ನೋಡಿ, ಪ್ರಿಂಟ್ ಜೆರಾಕ್ಸ್ ಆಗ್ತಾ ಇದೆ. ನಿಮಗೆ ಬ್ಲಿಂಕಿಂಗ್ ಪ್ರಾಬ್ಲಮ್ ಬಂದರೆ ಈ ಥರ ನಾನು ಹೇಳಿದ ಪ್ರಕಾರ ಮಾಡಿ ಸ್ನೇಹಿತರೆ, ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಇಲ್ಲಿ ನೋಡಿ, ಜೆರಾಕ್ಸ್ ಬಂತು, ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರಿಂಟು ಬಂತು. ಈ ಥರ ನೀವು ಮಾಡಿ, ನಿಮ್ಮ ಪ್ರಾಬ್ಲಮ್ಮು ಸರಿ ಹೋಗುತ್ತೆ. ನಮಸ್ಕಾರ.